ನಮಸ್ಕಾರ, Haralayya Newsಗೆ ಸ್ವಾಗತ. ಇಲ್ಲಿ ಸತ್ಯವು ಸುದ್ದಿಯಾಗಿದೆ.
ಬೇಕೇ ಬೇಕು. ರೇವಣ ಸಿದ್ದೇಶ್ವರ ಎರಡನೇ ಹಂತದಲ್ಲಿ ನಮಗೂ ಬೇಕೇ ಬೇಕು. ರೇವಣ ಸಿದ್ದೇಶ್ವರ ಎರಡನೇ ಹಂತ ಆಗ್ಲೇಬೇಕು, ಆಗ್ಲೇಬೇಕು.
ಸಾಹೇಬ್ರೆ, ಇದು ನಮ್ ಕನ್ನೂರ್ ಭಾಗದ ತಮ್ಮ ಉಳಿದ ಸರ ಎರಡನೇ ಸ್ಪೇಸ್ನಾಗ ರೀ. ಈಗ ಇದ್ದಿದ್ದ ರೇವಣಸಿದ್ದೇಶ್ವರ ಏತ್ ನೀರಾವರಿಗೆ ನಮ್ಮ ಹಳ್ಳಕ್ ಸ್ವಲ್ಪ ಒಂದ್ ಪ- ಪ- ನೀರ್ ಬಿಡಿಸಿದ್ರ ಬಹಳ ಒಳ್ಳೇದಾಗ್ತದೆ ಸರ್. ನಾವ್ ಆಧುನಿಕ ಬಗಿರ ಅಂತ ಸರ್, ನಾವು ಬೆಳಿಗ್ಗೆ ಬೆಳಿಗ್ಗೆ ಅದ ನೋಡ್ರಿ. ಈ ಕನ್ನೂರ್ ಭಾಗಕ್ಕ ಸಾಹೇಬ್ರು ಈ ಮೊದಲು ಎಂ ಎಲ್ ಎ ಇದ್ದಾಗ ಬಿಜೆಪಿ ಶಾಸಕರಿದ್ರು. ಅವಾಗ ನಮಗೆ ನನಗೆ ಸ್ವತಃ ಕರೆದು, ಆವಾಗಿನ ಗಳಿಗೆ ಬ್ಯಾಡ ಬ್ಯಾರೆ ಇತ್ತು, ನೀವು ಎಲ್ಲಾ ಕನ್ನೂರ್ ಮಂದಿ ಕರ್ಕೊಂಬರ್ರಿ, ಇದು ತಿಡಗುಂದಿ ಅನ್- ತಿಡಗುಂದಿ ಶಾಖಾ ಕಾಲುವೆ ಇಲ್ಲೇ ಹೊಳಸಾಕತ್ತಾರ, ಅದ್ರ ಲಾಭ ನಮಗ್ ಕನ್ನೂರ್ ಅವ್ರಿಗೆ ಆಗಂಗಿಲ್ಲ, ನೀವು ಬರ್ರಿ ಅಂತ ಹೇಳಿದ್ರ, ನಾ ಹೋಗಿ ಊರಾಗ ಹೇಳ್ದೆ, ಸಾಹೇಬ್ರ ಹಿಂಗ್ ಹೇಳ್ಯಾರ ಬರ್ರಿ ಅಂತ ಹೇಳಿದ್ರ, ಎಲ್ಲಿ ಕೆನಲ ಎಲ್ಲಿ ನೀರ್ ಬರ್ತಾವ ಅಂದ್ರು ಜನ. ನಿಜವಾಗಿ ಹೇಳಾಕ್ತೀನಿ, ನಾ ಸತ್ಯವಾದ ಮಾತಾಡ್ತೀನಿ. ಎಲ್ಲಿ ಕೆನಲ ಎಲ್ಲಿ ನೀರ್ ಬರ್ತಾವ ಅಂದ್ರು. ಆದ್ರ ಆಧುನಿಕ ಭಗೀರಥ ಅನಿಸ್ಕೊಂಡಂತ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರು ಅದನ್ನ ಮಾಡಿ ಆ ಕೀರ್ತಿ ತಗೊಂಡ್ರು ಅವರು, ಆಧುನಿಕ ಭಗೀರಥ ಅಂದ್ರು. ಆದ್ರ ಕೆನಲ್ಗಳಿಗೆ ಬ ನೀರ್ ಬಂದು ಬಂದ ಮ್ಯಾಲ ಈಗ ನಮ್ಮ ಕನ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಹುಶಃ ಭಾಗ ಎಪ್ಪತ್ತೈದು ಟಕ್ಕೆ ಭಾಗ ಒಣ ಬೇಸಾಯದ, ನೀರಿಲ್ಲ. ಸಾಹೇಬ್ರಿಗೆ ಅದು ಗೊತ್ತದ. ಮನ ಮಡಸ್ನ, ಮೋನಪ್ಪನ್ ದೊಡ್ಡಿ, ಕನ್ನೂರ್ ದರ್ಗಾ, ಹಿಪ್ಪರಗಿ ವಸ್ತಿ, ಬಾವಿಕೋಡಿ ಬಸ್ತಿ, ಕನ್ನೂರ್ ತಾಂಡ, ಇವ್ರಿಗೆ ಕುಡ್ಯಾಕ್ ನೀರಿಲ್ಲ ಬ್ಯಾಸಗ್ಯಾಗ. ಮಳೆಗಾಲದಾಗ ಅಂತರು ಬಿಡ್ರಿ, ಮ- ಒಟ್ಟ ನೀರೇ ಇಲ್ಲ ಅಲ್ಲಿ. ಬಾಳ ಮಳಿ ಆದ್ರನು ಇಲ್ಲ, ಏನಾದ್ರೂ ನೀರಿಲ್ಲ. ಅಂತ ಪರಿಸ್ಥಿತಿ ಒಳಗ ಈ ಕನ್ನೂರ್ ತಳಗಿನ ಭಾಗ ಮಕಣಾಪುರ ಏರಿಯಾಕ್ ಕಬ್ಬು ಬೆಳ್ಯಾಕತ್ತಾರ ಸಾಹೇಬ್ರ. ನಮ್ಮಲ್ಲಿ ಹುರ್ಲಿ ಬೆಳಕತ್ತಿಲ್ಲ ನಾವು, ಹುರ್ಲಿ ಸಹಿತ ಇಲ್ಲ. ತಮಗೂ ಗೊತ್ತದ, ತಾವು ನಮ್ ಭಾಗದವ್ರೇ, ಚಿರಪರಿಚಿತರದಿರಿ. ನಮ್ ಭಾಗಕ್ಕೆ ಬಹಳಷ್ಟು ನೀವು ಮಾಡ್ಬೇಕನ್ನೋ ಛಲನೂ ಅದ. ಆದ್ರ ಸಾಹೇಬ್ರ, ನಾವು ಈ ಸರ್ಕಾರದಲ್ಲಿ ಈ ಬೃಹತ್ ನೀರಾವರಿ ಸಚಿವರು ಡಿ ಕೆ ಶಿವಕುಮಾರ್ ಸಾಹೇಬ್ರ ಅದಾರ, ಎಂ ಬಿ ಪಾಟೀಲ್ ಸಾಹೇಬ್ರ ಅದಾರ, ತಾವೆಲ್ಲಾ ಪ್ರಯತ್ನ ಮಾಡಿ ಈ ನಮ್ಮ ಈ ರೇವಣ ಸಿದ್ದೇಶ್ವರ ಏತ್ ನೀರಾವರಿ ಕಾಮ ಕ- ಮುಖಾಂತರ ಕೊಳರ್ಗಿ ಗುಡ್ಡಕ್ಕೆ ಹೊಂಟದ. ನಾವು ಅಧಿಕಾರಿಗಳಿಗೆ ತಮ್ಮ ಮುಖಾಂತರ ಕೇಳಿದೆವು. ತಮ್ಮ ಮುಂದೆ ಕೇಳ್ದಾಕ್ರ ನಮಗ್ ಒಂದ್ ಇಂಚ್ ನೀರ್ ಬಿಡಂಗಿಲ್ಲ ಅಂದ್ರು ಅವ್ರು. ಎಷ್ಟು?
ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನಪ್ಪಾ ಅಂತಂದ್ರೆ, ಕನ್ನೂರು ಹಾಗೂ ಅಕ್ಕಪಕ್ಕದ ಗನ್ನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮಡಸ್ನಾ, ಕನ್ನೂರು ದರ್ಗಾ ಮತ್ತು ಬ್ಯಾಕೋಡ್ ದಡ್ಡಿ, ಮುನಪ್ಪನ ವಸ್ತಿ, ಹಿಂಗೆ ಹತ್ತು ಹಲವಾರು ಶಿರ್ನಾಳ್ ಹಿಡ್ಕೊಂಡು ಅಲ್ಲಿ ಭಾಗಗಳಿಗೆ ಏನಪ್ಪಾ ಅಂತಂದ್ರೆ, ಅನಾದಿ ಕಾಲದಿಂದ ಏನು ಹೆಸರೈತಪ್ಪ ಅಂದ್ರೆ ಬರಡು ಭೂಮಿ, ನೀರಾವರಿ ವಂಚಿತ ಪ್ರದೇಶ ಅಂತೇಳಿ ಶಾಶ್ವತವಾಗಿ ಉಳಿದು ಬಿಟ್ಟದು. ಅದಕ್ಕೆ ಕೊನೆ ಒಂದು ಒಂದು ಎರಡು ಮೂರು ತಿಂಗಳ ಹಿಂದೆ ಒಂದು ಹೋರಾಟ ಮಾಡಿದ್ದೆವು. ಆ ಹೋರಾಟಕ್ಕೆ ಸ್ಪಂದಿಸಿ ಮಾನ್ಯ ನಮ್ಮ ನಾಗಠಾಣ ಮತಕ್ಷೇತ್ರದ ಶಾಸಕರು ವಿಧಾನಸಭೆಯಲ್ಲಿ ಮಾತಾಡಿದ್ರು. ಅವಾಗ ನೀರಾವರಿ ಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಸಾಹೇಬರು ಅವಾಗ ಏನಂದ್ರು, ನೀರಿನ ಅಲೋಕೇಶನ್ ನೋಡ್ಕೊಂಡು ನಿಮಗೆ ಉತ್ತರ ಕೊಡ್ತೀನಿ ಅಂತೇಳಿ ಸಂಕ್ಷಿಪ್ತವಾಗಿ ಉತ್ತರ ಕೊಡೋ ಮುಖಾಂತರ ನಮ್ಮ ಹೋರಾಟಕ್ಕೆ ಏನಪ್ಪಾ ಅಂತಾರೆ ಒಂದೇನೋ ಒಂದು ಪ್ರಾಮಾಣಿಕ ಒಂದು ಪ್ರಯತ್ನ ಮಾಡಿದಾಗ ಒಂದು ಪ್ರತ್ಯುತ್ತರ ಸಿಕ್ಕಂಗ ಒಂದು ಸಮಾಧಾನ ಆಗಿತ್ತು. ಅದು ತದನಂತರದಲ್ಲಿ ನಾವು ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಉಸ್ತುವಾರಿ ಮಂತ್ರಿಗಳಿಗೆ, ಎಂ ಬಿ ಪಾಟೀಲ್ ಸಾಹೇಬರಿಗೆ ಮನವಿ ಮಾಡ್ಕೊ ಮುಖಾಂತರ ಹತ್ತು ಹಲವಾರು ರೈತರುಗಳು ಎಲ್ಲರೂ ಕೂಡಿ ಮುಖಂಡರು ಒಂದು ನಿವೇದನೆ ಮಾಡ್ಕೊಂಡು ಹೋಗಿದ್ದೇವು ನಾವು. ಹೋದ ನಂತರದಲ್ಲಿ ಏನಾಯ್ತಪ್ಪ ಅಂದ್ರೆ ಮೊನ್ನೆ ಚಳಿಗಾಲ ಚಳಿಗಾಲ ಅಧಿವೇಶನದಲ್ಲಿ ಅದ್ರದ್ದು ಮತ್ತೆ ಮರುಕಳಿಸಿ ಏನಪ್ಪಾ ಅಂದ್ರೆ ನಮ್ಮ ಶಾಸಕರು ಅದ್ರ ಧ್ವನಿ ಎತ್ತಿದ್ರು. ಇಪ್ಪತ್ತೆಂಟು ಸಾವಿರ ಹೆಕ್ಟೇರ್ ಕನ್ನೂರು ಗ್ರಾಮದ ಪಕ್ಕದಲ್ಲಿರತಕ್ಕಂಥ ಎಲ್ಲ ಪ್ರದೇಶಗಳಿಗೆ ನೀರಾವರಿ ವಂಚಿತ ಆಗಿದೆ ಸಾಹೇಬ್ರ, ನೀವು ಅದನ್ನ ಪರಿಗಣಿಸಬೇಕು, ನೀರಿನ ಅಲೋಕೇಶನ್ ಐತಿ, ಸುಮಾರು ಎರಡು ಪಾಯಿಂಟ್ ನಲವತ್ತೈದು ಟಿ ಎಂ ಸಿ ನೀರು ಇನ್ನೂ ಅದ ಅಂತ ಹೇಳಿ ಪರಿಕಲ್ಪನೆ ಕೊಟ್ಟಾಗ ಬಂದು ಸ್ಥಳ ವೀಕ್ಷಣೆ ಮಾಡ್ತೀನಿ ಇದ್ರು, ಇಲ್ಲಿವರೆಗೆ ಮಾಡಿಲ್ಲ. ಆದ್ರ ಕಾರ್ಯರೂಪ ಏನಪ್ಪಾ ಅಂತ ರೇವಣಸಿದ್ದೇಶ್ವರ ಫೇಸ್ ಟು ಕೆಲಸ ಇನ್ನೂ ಆಗಿಲ್ಲ, ಅದ್ರ ಡಿ ಪಿ ಆರ್ ಇನ್ನೂ ಆಗಿಲ್ಲ. ಒಂದನೇ ಹಂತ ಬಂದು ನಿಂತದ, ಎರಡನೇ ಹಂತದೊಳಗರಿ at least D P R ಒಳಗೆ ಉಳಿದಿರ್ತಕ್ಕಂಥ ನೀರಾವರಿ ವಂಚಿತ ಪ್ರದೇಶಗಳು ಏನು ಹೆಸರುಗಳು ಇಲ್ಲಿವರೆಗೆ ಹೇಳಿನಿ, ಅವೆಲ್ಲನೂ ಅದ್ರೊಳಗೆ ಸೇರಿಸಬೇಕು ಡಿ ಪಿ ಆರ್ ಒಳಗೆ ಅಂತೇಳಿ ಇವತ್ತು ಎರಡನೇ ಹಂತದೊಳಗೆ ನಾವು ಏನಪ್ಪಾ ಅಂತ ಅದೇ ಹಂಗೆ ಎರಡನೇ ಹಂತದ ನಾವು ಎರಡನೇ ಹಂತದ ಹೋರಾಟಕ್ಕೆ ಬಂದಿದ್ದೆವು. ಮಾನ್ಯ ಉಸ್ತುವಾರಿ ಮಂತ್ರಿಗಳು ಇವತ್ತು ತಮ್ಮ ವೈಯಕ್ತಿಕ ಒಂದು ಒಂದು ಮೀಟಿಂಗ್ ಇದ್ದಿದ್ದಕ್ಕೆ ಇಲ್ಲೇ ಸಿಕ್ಕಿದ್ದಕ್ಕೆ ಅವರು ಭರವಸೆ ಕೊಟ್ಟಾರ. ಈ ಭರವಸೆ ಕೇವಲ ಭರವಸೆ ಆಗಬಾರ್ದು, ನಾವು ಇದು ಭರವಸೆ ಆಗಲಿ ಮತ್ತು ಕೆಲಸ ಹಂಗೆ ಕಂಟಿನ್ಯೂ ಆಗಬಾರ್ದು. ನಮ್ಮ ಆ ಡಿ ಪಿ ಆರ್ ಒಳಗೆ ಉಳಿದಿರ್ತಕ್ಕಂಥ ಎಲ್ಲಾ ಗ್ರಾಮಗಳು ಸೇರಿಸ್ಬೇಕಂತೇಳಿ ಇವತ್ತು ಉಗ್ರವಾಗಿ ಏನಪ್ಪಾ ಅಂತಂದ್ರೆ ಹೋರಾಟ ಮುಂದಿನ ದಿನೊಳಗೆ ಹಮ್ ಹಮ್ಕೋತೀವಿ. ಇವತ್ತು ಶಾಂತಿಯುತವಾಗಿ ನಾವು ಏನಪ್ಪಾ ಅಂತಂದ್ರೆ ಬಂದ್ ಕ್ಷಣ ಮನವಿ ಮಾಡಿದೀವಿ. ಮುಂದಿನ ದಿನೊಳಗೆ ಬೇಕಲ್ಲಿ ಬರೀ ಆಶ್ವಾಸನೆ ಕೊಟ್ಕೊಂಡು ನೀವು ಹೋದ್ರಿ ಅಂದ್ರೆ ನಾವಿನ್ನು ಸುಮ್ಮನೆ ಇರಂಗಿಲ್ಲ. ನೀವೇನಾದ್ರೂ ಈ ಬರ್ತಕ್ಕಂಥದ್ದು ರೇವಣಸಿದ್ದೇಶ್ವರ ಏತ ನೀರಾವರಿ ಬ ಎರಡನೇ ಫೇಸ್ ಅದ್ರೊಳಗೆ ಡಿ ಪಿ ಆರ್ ಒಳಗೆ ನಾವು ಸೇರಿಸಲಿಲ್ಲಪ್ಪ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ, ಅದಕ್ಕೆ ತಡೆ ಹೊಡ್ತೀವಿ ಅಂತೇಳಿ ಮಾಧ್ಯಮ ಮುಖಾಂತರ ಎಚ್ಚರಿಕೆ ಗಂಟೆಯನ್ನು ಕೊಡ್ತೀನಿ. ಸತೀಶ್ ಪಾಟೀಲ್, ರೈತ ಮುಖಂಡ, Vijayapura.
ರೇವಣಸಿದ್ದೇಶ್ವರ ಏತ್ ನೀರಾವರಿ ಸಲುವಾಗಿ ನಾವು ಕನ್ನೂರ, ಮಡಸನಾಳ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಈ ಹೋರಾಟದಲ್ಲಿ ಭಾಗವಹಿಸಿದ್ದೆವು. ನಮ್ಮ ಉದ್ದೇಶ ಏನಂದ್ರೆ ರೇವಣಸಿದ್ದೇಶ್ವರ ಏತ್ ನೀರಾವರಿ ನಲವತ್ತೊಂಬತ್ತು ಸಾವಿರ ಹೆಕ್ಟೇರ್ ನೀರಾವರಿ ಆಗಬೇಕು. ಅದರಲ್ಲಿ ಈಗ ಇಪ್ಪತ್ತೆಂಟು ಸಾವಿರ ಹೆಕ್ಟೇರ್ ನೀರಾವರಿ ಅದು ಇಂಡಿ ಭಾಗಕ್ಕೆ ಹೊಂಟದ. ನಮ್ಮ ಬೇಡಿಕೆ ಏನಂದ್ರೆ ಇನ್ನು ಉಳಿದಿದ್ದು ಏನು ಹೆಕ್ಟೇರ್ ನೀರಾವರಿ ಅದ, ಅದು ನಮ್ಮ ಪ್ರದೇಶಕ್ಕೆ ಸಿಗ್ಬೇಕಾಗ್ಯದ. ಆ ಎರಡನೇ ಪೇಸ್ ನೀವು ಈ ಬರುವಂತ ಅಧಿವೇಶನದಲ್ಲಿ ಅದನ್ನ ಮಂಜೂರು ಮಾಡಿಕೊಂಡು ನಮ್ಮ ಭಾಗಕ್ಕೂ ನೀರಾವರಿ ಮಾಡ್ಬೇಕಂತೇಳಿ ನಾವು ರೈತರ ಪರವಾಗಿ ಆಗ್ರಹ ಮಾಡ್ತೇವೆ.
ಈಗ ಎರಡನೇ ಸಲ ಬರಾಕತ್ತೀರಿ.
ಎರಡನೇ ಸಲ ಬರತ್ತೀವಿ. ಯಾವುದೇ ರೀತಿಯಾದಂತ ಸರ್ಕಾರದ ಉತ್ತರ ಸಿಕ್ಕಿಲ್ಲ, ಬರೇ ಗಾಳಿ ಉತ್ತರ ಅಲ್ಲತ್ತು. ಅದಕ್ಕೆ ಲಿಖಿತ ಉತ್ತರ ಬರ್ಬೇಕಾಗ್ಯದ ಮತ್ತು ನಮಗ ಸಮಗ್ರ ನೀರಾವರಿ ಆಗ್ಬೇಕಾಗ್ಯದ.
ಮುಂದೆ ಹೆಂಗ ಇನ್ನು ಮುಂದಿನ ಹೋರಾಟ ಹೆಂಗ?
ಮುಂದಿನ ಹೋರಾಟಗಳು ನಾವು ಉಗ್ರ ಹೋರಾಟ ಮಾಡ್ತೀವ್ರಿ. ಯಾಕಂದ್ರೆ ನಮಗ್ ಕುಡ್ಲಿಕ್ಕೆ ನೀರ್ ಸಿಗಲಾಗ್ಯದ. ಮುಂದಿನ ರೈತರಿಗೆ ಇಂಡಿ ಭಾಗಕ್ಕೆ ಕುಡಿಲ ಕುಡಿಲಕ್ಕೆ ನೀರಲ್ಲ, ಅವ್ರ ಹೊಲಕ್ಕೆ ನೀರ್ ಹೊಂಟದ. ನಮಗ್ ಕುಡಿಲಕ್ಕೆ ನೀರ್ ಸಿಗಲಾಗ್ಯದ. ನಮ್ಮ ಹೋರಾಟ ಇಷ್ಟೇ, ನಮ್ಮ ಭಾಗದಿಂದ ಹೊಂಟದ ನೀರ, ಆದ್ರೆ ನಮಗೆ ಒಂದು ಹನಿ ನೀರಿಲ್ಲ.
ಈಗ ನಿಮ್ಗೆ ಏನ್ ಅನಸ್ತದ? ಇದನ್ ಕರ್ನಾಟಕದೊಳಗ ಅದ ಅನಸ್ತದೋ ಏನ್ ಇಲ್ಲ ಅನಸ್ತದ ನಿಮ್ಗೆ?
ಇಲ್ಲ, ಇದು ಹೆಂಗ ಅನ್ಸ್ಲತ್ತಂದ್ರ ನಮಗ ಈ ಎಂ ಎಸ್ ಸಿ ಮತಕ್ಷೇತ್ರಗಳೇನಾವಲ್ಲ, ಎಸ್ ಸಿ ಮತಕ್ಷೇತ್ರಗಳನ್ನ ಹಿಂದಿಡುವಂತ ಸರ್ಕಾರಗಳು ಇವು. ಯಾಕಂದ್ರೆ ಅವ್ರ ಎಮ್ ಎಲ್ ಗಳಿಗೆ ಕಿಮ್ಮತ್ತಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ತಾರ, ಎಸ್ ಸಿ ಮತಕ್ಷೇತ್ರಗಳು ಮತ್ತು ಎಸ್ ಸಿ ಜನಾಂಗಗಳಿಗೆ ಒಳ್ಳೆ ಸೌಲಭ್ಯ ಕೊಟ್ಟು ಅವ್ರು ಮುಂದೆ ತರ್ಬೇಕಂತ ಹೇಳ್ತಾರೆ. ಆದ್ರೆ ಇವರು ನಿಜವಾಗ್ಲೂ ಸರ್ಕಾರಕ್ಕೆ ಗೌರವ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರ ನಮ್ಮ ಈ ನಾಲ್ಕನೇ ಮತಕ್ಷೇತ್ರ ಸಂಪೂರ್ಣ ನೀರಾವರಿ ಮಾಡಿ ತೋರಿಸಲಿ, ನಾವು ಅವರಿಗೆ ನಾವು ಜಯಕಾರ ಹಾಕ್ತೇವೆ.
ಇವತ್ತು ಏನಂದ್ರಿ?
ಇವತ್ತು ಶಾಸಕರಂತೂ ಒಳ್ಳೆ ರೀತಿಯಾದಂತ ಒಂದು ಸ್ಪಂದನೆ ಮಾಡಿದಾರ. ಮುಂದಿನ ಬರುವಂತ ಬಜೆಟ್ ಒಳಗ ನೂರಕ್ಕೆ ನೂರು ಬಜೆಟ್ ಒಳಗ ಈ ಎರಡನೇ ಹಂತದ ಕಾಮಗಾರಿ ನಾವು ಸೇರಿಸ್ತೇವೆ ಅಂತ ಹೇಳ್ಯಾರ. ಅದಕ್ಕೆ ಶಾಸಕರು ಕೂಡ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಮಾನ್ಯ ಎಂ ಬಿ ಪಾಟೀಲ್ರು ಕೂಡ ಅವರು ಕೂಡ ಒಳ್ಳೆ ಸಂದ ಇದು ಕೊಟ್ಟಿದ್ದಾರೆ, ಸ್ಪಂದನೆ ಮಾಡಿದ್ದಾರೆ. ಬರುವಂತ ಬಜೆಟ್ ಒಳಗ ನಮಗ ರೇವಣ ಸಿದ್ದೇಶ್ವರ ಏನ್ ನಲವತ್ತೊಂಬತ್ತು ಸಾವಿರ ಹೆಕ್ಟರ್ ನೀರಾವರಿ ಅದಲ್ಲ, ಅದು ಸಂಪೂರ್ಣ ಆಯ್ತಂದ್ರ ನಾವು ನೀರಾವರಿ ಒಳಪಡ್ತೇವೆ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಮಾಳಪ್ಪ ಅಥಣಿ, ಗ್ರಾಮ ಪಂಚಾಯತ್ ಸದಸ್ಯ, ಕನ್ನೂರ್.